ಈಗ ಸೀದಾ ಹೊರಡುದು ನಾವೀಗ. ಮಧ್ಯದಲ್ಲಿ ಎಲ್ಲರೂ ಅಡುಗೆ ಮಾಡಿ ಊಟ ಮಾಡೋದು ಆಯಿತಾ. ಅಂದರೆ ತುಂಬ ವೆಜಿಟೇರಿಯನ್ಸ್ ಇತ್ತು, ನಾವು ಇಲ್ಲೆಲ್ಲ ತಿನ್ಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಎಂತೆಂಥದೋ ಎಲ್ಲ ಇತ್ತು, ಹಾವು ಕಪ್ಪೆ ಎಲ್ಲ ಇದೆ ಇಲ್ಲಿ ಆಯಿತಾ. ಇನ್ನೊಮ್ಮೆ ತೋರಿಸ್ತೇನೆ ನಿಮ್ಗೆ ಅದೆಲ್ಲ. ಮುಂದೆ ಹೋಗುವ. ಈಗ ಎಲ್ಲ ನಿಲ್ಲಿಸಿದ್ದು ಯಾಕಂದರೆ ಡೈಮಾಕ್ಸ್ ಟ್ಯಾಬ್ಲೆಟ್ ತೊಗೊಳ್ಬೇಕೆಲ್ಲರೂ ಅಂತ ಗೈಡ್ ಹೇಳಿದ್ರು. ಅಂದರೆ ಹೈಯರ್ ಆಲ್ಟಿಟ್ಯೂಡ್ ನಮಗೆ ಯೂತ್ಸಿಗಂತ ಬೇಕಾಗೋದಿಲ್ಲ ಅಷ್ಟು. ಹೋಗುವ. ಬಟ್ ವಯಸ್ಸಾದವರೆಲ್ಲ ಇದ್ರಲ್ಲ ಅವರಿಗೆ ಅಂದರೆ ಉಸಿರು ಕಟ್ಟಬಾರ್ದು ಆ ಥರ ಎಲ್ಲ. ನಾವೀಗ EBC Everest base camp ಆ ಕಡೆಯಿಂದ ಹೋಗ್ತಾ ಇದ್ದೇವೆ. ಸುಮ್ಮನೆ ಮತ್ತು ಅವರಿಗೆಲ್ಲ ಉಸಿರು ಗಿಸಿರು ಕಟ್ಟಿ ಮತ್ತು ಒಂದಕ್ಕೆ ನಾಲ್ಕಾಗೋದು ಬೇಡ ಅಂತ ಗೈಡ್ ನಿಲ್ಲಿಸಿ ಎಲ್ಲರೂ ವಯಸ್ಸಾದವರೆಲ್ಲರೂ ತಗೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ಎಲ್ಲ ತಗೊಂಡ್ರಿ. ಈಗ ಹೋಗ್ತಾ ಇದ್ದೇವೆ ಕ್ಯಾಂಪ್ ಹತ್ರ. EBC Everest base camp. Petrol okay spark here. Okay okay Kiran, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಕ್ಯಾನಲ್ಲಿ ತುಂಬಿಸ್ಕೊಂಬಂದು ಹಾಕ್ಬೇಕಂತೆ, ಡೈರೆಕ್ಟ್ ಹಾಕಲ್ಲ ಅವರು. ಎಂಥದ್ದು ಇಲ್ಲಲ್ಲ ಮರ ಇದರಲ್ಲಿ ತುಂಬ್ಕೊಳಕ. Yeah, how many litres? Okay, I want 95 full.
ಎಷ್ಟು ಲೀಟ್ರ್ ಹಾಕೊಳ್ರಿ?
ಎಷ್ಟು? 10 ಲೀಟ್ರ್.
10 ಲೀಟ್ರಾ?
ಏನ್ರಿ ಇದು ಬಿಳಿ ಇದೆ?
ಹೌದಲ್ಲ?
ಹಾಂ, ಪೆಟ್ರೋಲ್ ಬಿಳಿ ಇದೆಯಲ್ಲ, ನೀರು ಥರ ಇದೆ ಇದು.
ಕೇಳ್ಕೊಂಡು ಹಾಕೇನೋ ಅರ್ಜೆಂಟ್ ಮಾಡ್ಕೊಂಡು ಯಾಕೆ
ಹಾಂ,
ಕೇಳು ಪೆಟ್ರೋಲ ಅಂತ.
ಪೆಟ್ರೋಲ್ ಇರುತ್ತೆ. ಹ್ಞೂ, 95 ಆಕ್ಟೇನ್ ಅಂತ ಇತ್ತು ಪೆಟ್ರೋಲ್ ಅಲ್ಲ. ಈಗ ಹೆದರಿಕೆ ಆಗ್ತಾ ಇದೆ ಅವ್ರು ಹೇಳಿದ್ಮೇಲೆ. ಅವ್ನು ಪೆಟ್ರೋಲ್ ಅಂತೇಳಿ ಹೇಳ್ದ, ಅದು ಅರ್ಥವೇ ಆಗಲಿಲ್ಲ ಭಾಷೆ ನಂಗೊಂದ್ಸಲ. ಹಾಂ, ಈಗ ಹೊರಡುವ. ನಮ್ಮ ಚೈನೀಸ್ ಗೈಡೆಲ್ಲ ಬಂದಾಯಿತು. ಎಲ್ಲರದ್ದು ಪೆಟ್ರೋಲ್ ಡೀಸೆಲ್ ಎಲ್ಲ ಹಾಕಿ ಆಯ್ತು, ಎಲ್ಲ ಗಾಡಿಗಳಿಗೆ ಕಾರುಗಳಿಗೆ ಎಲ್ಲ. ಈಗ ಮತ್ತೆ ಹೊರಡುವುದು. ಸಾಧಾರಣ ಇವರು ಎಲ್ಲೆಲ್ಲ ಗುಡ್ಡ ಕುಸಿತ ಆಗುವಂಥ ಸನ್ನಿವೇಶಗಳು ಸಂದರ್ಭಗಳು ಇರುವಂಥ ಜಾಗಗಳಿರುತ್ತಲ್ಲ, ಆಗ್ಬಹುದು ಅಂತ, ಹೆಚ್ಚಾಗಿ ಆಗ್ಬಹುದು ಅಂತ ಅಂಥ ಜಾಗಗಳಲ್ಲಿ ಈ ಥರ ಸುರಂಗಗಳನ್ನು ಕೊರೆದಿದ್ದಾರೆ.
ಕುಸಿಬಾರ್ದಂತ ಇವ್ರದ್ದೇನೋ ಟೆಕ್ನಾಲಜಿ ನೋಡಿ, ಮತ್ತೊಂಥರ ನಾವು ಸಿಮೆಂಟಿನ ಒಂಥರ ಚೌಕ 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 ಮಾಡಿ ಏನೋ ಒಂದು ಮಾಡಿದ್ದಾರೆ ಇವರು. ಎಲ್ಲೂ ಕುಸಿದಿದ್ದಂಗೆ ಪೂರ್ತಿ ಕಲ್ಲು ಕಟ್ಟಿಬಿಟ್ಟಿದ್ದಾರೆ ಇವರು. ಒಂಥರ ಬೂದಿ ಮಣ್ಣು ಥರ ಮಣ್ಣಲ್ಲ ಇದು, ಅದಕ್ಕೆ ಸುಮಾರು ಕಡೆ ಇಲ್ಲಿ ನೋಡಿ ಎಲ್ಲ ಕಲ್ಲು ಕಟ್ಟಿಬಿಟ್ಟಿದ್ದಾರೆ ಈ ಥರ, ಎಲ್ಲೂ ಕುಸಿಬಾರ್ದು ಅಂತ. ಇದು ನೋಡಿ, ಇಲ್ಲೊಂದು ದೊಡ್ಡ ಸರೋವರ ಇಲ್ಲಿ. ಇದೇನೋ ಒಂದು ಕೆರೆ ಆಯ್ತಾ ಇದು? ಓ, ನದಿ ಅಲ್ಲ, ನದಿನೇ. ವಾ, ಅಲ್ಲಿ ನೋಡಿ, ಎದುರು ನೋಡಿ, ಎದುರು ನೋಡಿ, ಎದುರು ನೋಡಿ. ಓ, ಇದು ಎಲ್ಲ ಐಸ್ ಗುಡ್ಡದ ಹತ್ರ ಬಂತು ನಾವು ಇಲ್ಲಿಗ. ಇದೇ ಐಸು ನೀರಾಗಿ ಹರಿದು ಇಲ್ಲಿ ಬಂದು ಕೆರೆ ಆಗ್ತದೆ. ಏನೋ ಇರುತ್ತೆ ಇದು ಕೆರೆದಿದ್ದು ಹಿಸ್ಟ್ರಿ, ಇಲ್ಲ ಅಂದ್ರೆ ಇಷ್ಟೊಂದು ಜನ ಅವಳ ಹತ್ರ ಕೇಳುವ ಹೆಣ್ಣಿನ ಹತ್ರ. ಬೇಡ, ತೊಂದರೆ, ಸುಮ್ಮನೆ ಡಿಸ್ಟರ್ಬ್ ಮಾಡ್ದಂಗೆ ಆಗುತ್ತೆ ಆ ಹುಡುಗಿಗೆ. ಹಾಂ, ಇಲ್ಲಿ ಉಂಟಲ್ಲ Qomolangma national nature reserve ಇದು. See, this is Qomolangma national. Sir, ಕೈ hands freezing sir. You are coming in car sir, I will hand freezing. <laughs> Okay, okay. Enjoying?
Super, no?
Yeah, it's nice. Actually, we are enjoying more cold.
Yes.
Yeah. <laughs> Yeah.
Now you are driving us. We are just going up.
<laughs> It's very nice actually. See there.
But yeah, it is the other side of this Leh Ladakh, no? So like same just more like Tsomo area.
Same, yeah. Zanskar, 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 yeah. Yeah.
So this blue water and ice cover.
Yeah, surrounded by ice. Kittadi Kirana, I am waiting for you, come. Freeze ಆಗ್ತಿದ್ಯಾ ಕೈ? ನಾವು ಹೈಟ್ ಬರ್ತಾ ಇದ್ದೀವಿ, ಡೌನ್ ಇಳಿತಾ ಇಲ್ಲ. ಹಾಂ, ನಾವು ಇನ್ನೂ ಹೈಟ್ ಹೋಗ್ತಾ ಇದ್ದೀವಿ. 4000 ನಾನು ನೋಡ್ತಾ ಇದ್ದೆ, 4462 ಫೀಟು, 4470 ಹಂಗಾಗ್ತಾ ಇದೆ. ಚಹಾ ಕುಡಿಯುವ ಅಂಥೇಳಿ ಅನ್ಕಂಡ್ರೆ ಎಷ್ಟಿದೆ ಗೊತ್ತಾ? ಒಂದು ಚಾಗೆ ಮಿನಿಮಮ್ 20 ಯುವಾನ್.
20 yuan. <laughs> Just seeing. Okay, espresso 25 yuan. ಅಂದರೆ ಒಂದು ಯುವಾನಿಗೆ ನಿಮ್ಗೆ ಒಂದು 11 ರೂಪಾಯಿ ಹಿಡಿದ್ರು, 11 ಹತ್ತಲಿ 110, 220, 220, like that. This is lake, right?
Yeah, the lake.
Okay.
Do you want to take photo? Take photo over there. That is Qomolangma National Nature.
Yeah, I read that actually.
Yeah, later we will take photo over there.
Yeah.
Yeah.
What it's written actually?
Lake name is what? Lake name is
Qomolangma.
Qomolangma is the same like Mount Everest.
Okay.
But in China we call that Qomolangma.
Ha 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 ha. This is Qomolangma in Chinese?
No, no, no. <laughs> This is just some slogan.
Okay. Thank you, thank you. Yeah, 谢谢. ಪಾಪ. ಓಕೆ, ಸ್ವಲ್ಪ ಹೊತ್ತು ನಿಲ್ಲಿಸಿದ್ವಿ. ಇವರು ಬೈಕರ್ಸ್ ಎಲ್ಲ ರೈನ್ ಕೋಟ್ ಹಾಕಲಿ ಅಂತ ನಿಲ್ಲಿಸಿದ್ರು. ಮತ್ತೆಲ್ಲರೂ ಮುಂದುವರಿ. ಈ ಮಕ್ಕಳದ್ದು ನೋಡಿ ಡ್ಯಾನ್ಸ್. ನಾನು ಡ್ಯಾನ್ಸ್ ಮಾಡ್ತಾ ಇದ್ದೀನಿ, ನಿಮ್ಗೆ ಕಾಣಲ್ಲ ಅಷ್ಟೇ. ಓಕೆ, ಹೊರಡುವ. ಹ್ಞೂ, ಹೊರಡಿ ಅಂತ ಇದ್ದಾನೆ ನೀಲೇಶ. ಏ, ಹೊರಡುವ ಬನ್ನಿ, ಕರೆ ಡ್ಯಾನ್ಸ್ ಮಾಡ್ಬೋದು ಬನ್ರ. ಓಕೆ, ಹೊರಡುವ ಬನ್ನಿ. ಆಕ್ಸಿಜನ್ನು ಸ್ವಲ್ಪ ಕಡಿಮೆ ಇದೆ ಇಲ್ಲಿ, ಅಂದರೆ ಎತ್ತರದ ಜಾಗ ಅಲ್ಲ, ಅದಕ್ಕೆ. ನಮ್ಮ ಟೀಮಲ್ಲಿರುವ ಸಾಧಾರಣ ವಯಸ್ಸಾದವರು ಎಲ್ಲರೂ ಆಕ್ಸಿಜನ್ ಸಿಲಿಂಡರ್ ತೊಗೊಂಡಿದ್ದಾರೆ, ಎಲ್ಲ ಆಕ್ಸಿಜನ್ ತಗೋತಾ ಇದ್ದಾರೆ ಪಾಪ. ಅಂದರೆ ನಮಗೆ ಈ ಹುಡುಗರ ಮಕ್ಕಳಿಗೆಲ್ಲ ಏನು ತೊಂದರೆ ಇಲ್ಲ, ಸಣ್ಣ ಪ್ರಾಯದವರಿಗೇನು ಅಷ್ಟು ಏನು ತೊಂದರೆ ಆಗಲಿಕ್ಕಿಲ್ಲ. ಬಟ್ ಅದೇ ಸ್ವಲ್ಪ ವಯಸ್ಸಾದವರಿಗೆ ಸ್ವಲ್ಪ ತೊಂದರೆ ಆಗ್ತದೆ ಇದು. ಮತ್ತು ಈ ಸ್ಮೋಕ್, ಜಾಸ್ತಿ ಸ್ಮೋಕ್ ಮಾಡೋರಿಗೆ, ಬೀಡಿ ಸಿಗರೇಟ್ ಇದೆಲ್ಲ ಸೇದುವವರಿಗೆ ಸ್ವಲ್ಪ ರಗಳೆ ಆಗ್ತದೆ. ನಾರ್ಮಲಿ ಓಕೆ, ಏನು ತೊಂದರೆ ಇಲ್ಲ ಅಷ್ಟೊಂದು. ಅಂದರೆ ಮತ್ತು ಟೆಂಪ್ರೇಚರ್ ಡೌನ್ ಇದೆ ಆಯಿತಾ, 10.5 ಡಿಗ್ರಿ ಇದೆ ನೋಡಿ, 10.5 degree temperature. But okay, manageable. 5 ಆ ಥರ ಎಲ್ಲ ಆದಾಗ ಸ್ವಲ್ಪ ಎಕ್ಸ್ಟ್ರಾ ಗ್ಲೌಸು ಅದು ಇದೆಲ್ಲ ಬೇಕಾಗುತ್ತೆ. 5ಕ್ಕಿಂತ ಕೆಳಗಡೆ ಹೋದಾಗ ಅಲ್ಲಿವರೆಗೆ ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು. ಇನ್ನು ತುಂಬ ಸಣ್ಣಗಿರೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ.
ನಿಲ್ಲಿಸಿದ್ರು ಮತ್ತೆ ಪುನಃ ಯಾರಿಗೋ ಆಕ್ಸಿಜನ್ ಪ್ರಾಬ್ಲಮ್ ಆಯ್ತಂತೆ. ತಗೋತಾ ಇದ್ರು ಆಕ್ಸಿಜನ್ ಸಿಲಿಂಡ್ರಿಂದ, ಮತ್ತೆ ಯಾರಿಗೋ ಸಮಸ್ಯೆ ಆಯ್ತಂತೆ. ತಗೊಳ್ಳಿ ತಗೊಳ್ಳಿ, ತೊಂದರೆ ಇಲ್ಲ. ಅವ್ರ ಸಮಯವನ್ನು ಅವ್ರು ತಗೊಳ್ಳಿ, ಆರಾಮಾಗಿ ಬರಲಿ, ಹೆಚ್ಚು ಕಮ್ಮಿ ಆಗೋದು ಬೇಡ ಮತ್ತೆ. ಸರ್ ಅವರ ಮಗಳು ಪ್ರೇರಣಮ್ಮ.
ಮತ್ತೆ ನವೀನ್ ಅವರು.
ಈಗ
ಅಮ್ಮ ಅಲ್ಲ, ಪ್ರೇರಣಾ. ಅಮ್ಮ ಮಾಡಕ್ ಬಿಟ್ರೆ ಆಗ್ಲೇ ಪಾಪ.
ಇದು ನವೀನ್ ಅವರು, ನಾನು, ಆಮೇಲೆ ಶ್ರೀನಿವಾಸ್ ಅಣ್ಣ, ಎಲ್ಲರದ್ದು ಅಡುಗೆ ಆಗ್ತಾ ಉಂಟು.
ನವೀನ್ ಅವರು.
ಮೇನ್ ಕುಕ್ ಇವರೇ, ಹೆಡ್ ಕುಕ್ಕೇ ಇವ್ರು ಅಂತಾರೆ.
ಹೆಡ್ ಕುಕ್ ಅಲ್ಲ, ಅದೊಂದು ಸ್ವಲ್ಪ ಸ್ಟಾರ್ಟ್ ಮಾಡಿದ್ದು.
<laughs> ಹೆಡ್ ಕುಕ್ಕೇ
ಆಮೇಲೆ ಇವತ್ತು ಇವರು ಪಿಚ್ಚಿನಾದ್ರು, ಸುಮನು ಪಿಚ್ಚಿನಾದ್ರು, ಅಲ್ಲಿ ಮಲ್ಲಿಕಾರ್ಜುನು ಬಂದರು, ಎಲ್ಲ.
ಸುಮನ್. ಹೌದು ಹೌದು ಹೌದು, ಎಲ್ಲ ನಡೀತಾ ಉಂಟು ಇವತ್ತು.
ಕಮ್ಯುನಿಸ್ಟ್ ಕಿಚನ್ ನನಗಿಲ್ವಲ್ಲ, ಇವ ನನ್ನ ಜೈಲಿಗೆ ಹಾಕ್ಬೋದು.
ಹೌದು, <laughs> ಇದ್ರ ಮೇಲೆ ಒಂದು ಹೂವು ಇಡುವ. ನಾವು ಹೂವು ಇರುವಂತ ಜಾಗದಲ್ಲಿ ಇದು ಮಾಡ್ತಾ ಇದ್ದೇವೆ. ಬೇಯ್ತಾ ಉಂಟು, ಬೇಯ್ಲಿ ಬೇಯ್ಲಿ.
ಹಾ, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಸ್ವೀಟ್ಸ್ ಬೇರೆ, ಸ್ವೀಟ್ಸ್ ಬೇರೆ.
ಉಪ್ಪಿಟ್ಟೀಗ. ಹಾ ಹಾ, ಇಲ್ಲಿ ನೋಡಿ, ಸ್ವೀಟ್ಸ್ ಬಂತು, ಸ್ವೀಟ್ಸ್ ಬಂತು ಈಗ.
ಬಚಿಕ್ಕು ಬಚಿಕ್ಕು.
ಸರ್, ಇವಾಗೇ ಕೊಡ್ತೀರಾ?
GRB sweet.
Next.
Mango soan papdi.
Okay,
First sweet ಕೊಟ್ಬಿಡಿ ಸರ್, ಫಸ್ಟ್ ಸ್ವೀಟ್ ಕೊಟ್ಬಿಡಿ.
ಕೊಟ್ಬಿಡ್ಲಾ?
ಫಸ್ಟೇನೆ.
ಫಸ್ಟ್ ಇದು ಸ್ವೀಟ್ ತಿಂದ್ರೆ ತಿನ್ನಕ್ಕಾಗಲ್ಲ, ತಿನ್ನಕ್ಕಾಗಲ್ಲ ರೀ.
SKT sweet ಖಾರ ಅಂಡ್ ಟೀ. ಟೀ ಅಂತಾರೆ ಇಲ್ಲ.
ಅಪ್ಪ, ಅದನ್ನೆಲ್ಲ ಇಟ್ಕೊ.
ಅಲ್ಲ, ಅದು ಆರ್ಡರ್ ಹಂಗೆ SKT sweet ಖಾರ ಅಂಡ್ ಟೀ.
ಅಲ್ಲಲ್ಲ,
ಸ್ವೀಟ್ ಇದು, ಖಾರ ಇದು,
ಅದಿದಾರಲ್ಲ ನಮ್ಮ ಇನ್ನೊಬ್ರು ಅಸಿಸ್ಟ್.
ಹಾಂ, ನಮ್ಮಲ್ಲಿ
ಟೀ ಯಾವುದು?
ಏ, ಕಟ್ ಮಾಡಿ, ಕಟ್ ಮಾಡಿ.
ಬಾಳೆ ಎಲೆಗೆಲ್ಲ ಫಸ್ಟ್ ಒಂಚೂರು ಪಾಯಸ ಹಾಕ್ತಾರೆ ನೋಡಿ, ಹಂಗೆ.
ಪೈಸಾ ಹಾಕ್ತಾರಲ್ಲ, ಹಂಗೆ ಹಂಗೆ ಹಂಗೆ.
ಕವರ್ ಇರ್ಲಿ, ತಿನ್ನಕ್ಕೆ ಚೆನ್ನಾಗಿರುತ್ತೆ.
ಅವರು ನಮ್ಮ ಚೈನಾ ಗೈಡ್ ಎಮಿ ಅಂತ ಅಲ್ಲಿದ್ದಾರೆ ನೋಡಿ,
ಒಂದ್ ಸಾಕು, ಒಂದ್ ತೆಗಿ, ಒಂದ್ ಸಾಕು ಫಾದರ್.
ಅವರು ತಿಂತಾ ಇದ್ದಾರೆ ಎಲ್ಲ.
ಎರಡು ಕೊಡ್ಬೇಕಂತ.
ಇದು
ಒಂದ್ಸ ಅದಲ್ಲ.
ಅಲ್ಲಲ್ಲ, ತಿನ್ನಾದ್ಮೇಲೆ ಇನ್ನೊಂದು ಕೊಡು.
ಶಾ ಫ್ಯಾಮಿಲಿ, ವಿಕಾಸ್, ಸ್ವಾತಿ ಶಾ. ಅಂತೂ ಇಂತೂ ಒಳ್ಳೆ ಊಟ ಆಯಿತು. ಉಪ್ಪಿಟ್ಟು, ಅವಲಕ್ಕಿ, ಒಂದು ಸ್ವೀಟ್ ಆಯಿತಾ. ಈಗ ಸೀದಾ ಅದು ಎವರೆಸ್ಟ್ ಬೇಸ್ ಕ್ಯಾಂಪಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಈಗ, ಎಂತಕಂದ್ರೆ ಎಲ್ಲ ಮುಚ್ಚೋಗಿದೆ, ಕಾಣೋದಿಲ್ಲ ಅಂತ ಕ್ಲೌಡ್ಸಲ್ಲಿ, ಹೋಗಿ ವೇಸ್ಟ್ ಸುಮ್ಮನೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈಗ ಆ ಹುಡುಗಿ ಯಾವುದೋ ಜಾಗ ಹೇಳಲ್ಲು ಅಯ್ಯಮ್ಮ, ಅಲ್ಲಿಗೆ ಹೋಗೋದು. ಇಲ್ಲಿ ಹೆಸರು ಉಚ್ಚಾರ ಮಾಡೋದೇ ಕಷ್ಟ, ಈ ಊರಿನ ಹೆಸರು ಇದನ್ನೆಲ್ಲ ಒಂಥರ ಇರುತ್ತೆ, ಚಿಂಗ್ ಚಿಂಗ್ ಚಾಂಗ್ ಚಾಂಗ್ ಚೋಂಗ್ ಅಂತೆಲ್ಲ ಇರುತ್ತೆ, ಗೊತ್ತಾಗುವುದಿಲ್ಲ ಹೇಳಲಿಕ್ಕೆ. ಹೋಗುವ. ಇಲ್ಲಿ ನೋಡಿ, ಚೈನಾದಲ್ಲಿ ಕಾರುಗಳನ್ನೆಲ್ಲ ತಗೊಂಡೋಗೋದು. ಅಲ್ಲಿ ನಮ್ಮಲ್ಲೂ ಹಿಂಗೆ ತಗೊಂಡೋಗ್ತಾರೆ, ಕ್ಲೋಸ್ ಮಾಡಿ ತಗೊಂಡೋಗ್ತಾರೆ ಅಷ್ಟೇ. ಕ್ಲೋಸ್ಡ್ ಕಂಟೈನರ್ ಒಳಗಡೆ ತಗೊಂಡೋಗ್ತಾರೆ, ಇವರು ಓಪನ್ ತಗೊಂಡೋಗ್ತಾರೆ ಅಷ್ಟೇ. ಮತ್ತೇನು ವಿಶೇಷ ಏನಿಲ್ಲ ಆಯಿತಾ, ಹಿಂಗೆ ತಗೊಂಡೋಗೋದೆ.
ನಿನ್ನೆ ನೇಪಾಳದ್ದು ಮತ್ತು ಚೈನಾದ ಬಾರ್ಡರ್ ಕ್ರಾಸ್ ಆಗಿ ಸ್ವಲ್ಪ ದೂರದವರೆಗೆ ಒಂಚೂರು ಜಲಪಾತ ಅದು ಇದು ಸಿಕ್ತು. ಮತ್ತೆ ಬರೀ ಇಂಥದ್ದೇ ಗುಡ್ಡ ಆಯ್ತಾ, ಇದೇ ಬೋಳು ಗುಡ್ಡಗಳು. ನೋಡಿ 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 ಅಪ್ಪ, ಬೋರ್ ಹಿಡಿದು ಹೋಗ್ತಾ ಇದೆ ನಮಗೆ. ಒಂಥರ ತಲೆನೋವು ಬರ್ತಾ ಇದೆ, ಬರೀ ಗುಡ್ಡಗಳಾಯ್ತಾ. ಎಲ್ಲಿ ಹೋದ್ರೂ ಇದೇ ಥರ ಗುಡ್ಡ. ಸುಮಾರು ದೂರ ಬಂದ್ವಿ, ನಿನ್ನೆಯಿಂದ ಓಡಿಸ್ತಾ ಇದೀವಲ್ಲ, ಇವತ್ತು ಕೂಡ ನೋಡೋಕ್ಕಾಗಲ್ಲ ರೀ ಈ ಥರ ಎಲ್ಲ. ಆ ಹಸಿರು ನೋಡೋದು ಚಂದನೇ ಬೇರೆ. ಬರೀ ಬೋಳು ಗುಡ್ಡಗಳು ಎಲ್ಲಿ ನೋಡಿದ್ರು. ಆ ಬೋಳು ಗುಡ್ಡ ನೋಡ್ಕೊಂಡು ಓಡ್ಸೋಕ್ಕಾಗಲ್ಲ, ಬರೀ ಒಂಥರ ಮಳ್ಳು ಹಿಡ್ದಂಗೆ ಆಗುತ್ತೆ. ಎಷ್ಟು ಬೇಗ ಇಲ್ಲಿ ಕ್ರಾಸ್ ಆಗ್ತೀನೇನೋ ಅನಿಸ್ತಾ ಇದೆ ಈಗ. ಅಂದರೆ ಫಾಸ್ಟ್ ಹೋಗ್ಲಿಕ್ಕಿಲ್ಲ ಅಲ್ಲ, ಗೈಡ್ ಅವ್ರದ್ದು ಒಂದೊಂದು ರೋಡಿಗೆ ಒಂದೊಂದು ಸ್ಪೀಡ್ ಅಂತ ಫಿಕ್ಸ್ ಆಗಿರ್ತಾರೆ ಅವರು. ಮತ್ತು ಆ ರೋಡ್ ಬಿಟ್ಟು ಬೇರೆ ರೋಡಿಗೆ ಹೋಗ್ಲಿಕ್ಕಿಲ್ಲ. ಈ ಥರ ಎಲ್ಲ ತುಂಬ ಇದೆ ಅವ್ರದ್ದೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್. ಅವ್ರು ಹೇಗೆ ಹೇಳ್ತಾರೋ ಅದೇ ಥರ ಹೋಗ್ಬೇಕು ನಾವು. ಅವಳು ಆ ಗೈಡು ಈ ಒಳ್ಳೆ ರೋಡಲ್ಲೆಲ್ಲ ಮ್ಯಾಕ್ಸಿಮಮ್ 110 120ವರೆಗೆ ಹೋಗ್ಲಿಕ್ಕೆ ಬಿಡ್ತಾಳೆ ಅಷ್ಟೇ, ಆಯಿತಾ. ಅದು ಮ್ಯಾಕ್ಸ್, ಅದು ತುಂಬ ಒಳ್ಳೆ ರೋಡ್ ಇದ್ದರೆ. ಮತ್ತು ಈ ಥರ ರೋಡಲ್ಲೆಲ್ಲ ನಿಮಗೆ 60 ಮೇಲೆ ಹೋಗ್ಲಿಕ್ಕೆ ಬಿಡೋದಿಲ್ಲ ಅವಳು. 60 70 ಮ್ಯಾಕ್ಸ್ ಅಷ್ಟೇ. ಸ್ಲೋ ಡೌನ್ ಸ್ಲೋ ಡೌನ್ ಅಂತ ಕೂಗ್ತಾಳೆ. ಓಕೆ, ಇಲ್ಲಿ ಬಂದು ಉಳಿತಾ ಇದ್ದೇವೆ. ಬೈಕಿನವ್ರನ್ನ ಎಲ್ಲಿ ಕಳಿಸಿದಾರೆ ಗೊತ್ತಿಲ್ಲ ಈಗ. ಡೌನ್ ಓಕೆ. ಹಾಂ, ಇಲ್ಲಿಗೆ ಒಂದು ರಾಶಿ ಚೈನಾದ ಬೈಕ್ ಎಲ್ಲ ಉಂಟೆ. ಸುಮಾರು ಬೈಕ್ಗಳು ನೋಡ್ಲಿಕ್ಕೆ ಸಿಗ್ತವೆ ಇಲ್ಲಿಗ. ಹಾಂ, ಇದು ಫುಲ್ ಜಾತ್ರೆ, ಇದು ಫುಲ್ ಜಾತ್ರೆ ಇದು. ಸರಿ, ಇಲ್ಲಿ ಹಾಕಿ ರೂಮಿಗೆ ಹೋಗುವ, ಆಯಿತಾ.